ಗದಗದಲ್ಲಿ ವಿದ್ಯುತ್ ತಂತಿ ತಗುಲಿ ಯಶ್ ಅಭಿಮಾನಿಗಳು ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಅಂತ್ಯಕ್ರಿಯೆ ಖರ್ಚಿಗೆ ಗ್ರಾಮ ಪಂಚಾಯಿತಿಯಿಂದ ಚೆಕ್ ವಿತರಣೆ ಮಾಡಲಾಗಿದೆ. ಗದಗ ಜಿಲ್ಲೆಯಲ್ಲಿ ನಡೆದಂಥ ದಾರುಣ ಘಟನೆ ಇದು. ವಿದ್ಯುತ್ ತಂತಿ ತಗುಲಿ ಯಶ್ ಅಭಿಮಾನಿಗಳು ಸಾವನ್ನಪ್ಪಿದ್ರು. ಈಗ ಅಂತ್ಯಕ್ರಿಯೆ ಖರ್ಚಿಗೆ ಗ್ರಾಮ ಪಂಚಾಯಿತಿಯಿಂದ ಚೆಕ್ ವಿತರಣೆಯಾಗಿದೆ. ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಚೆನ್ನಮ್ಮ ಕಲ್ಯಾಣ್ರಿಂದ ಚೆಕ್ ವಿತರಣೆ ಮಾಡಲಾಗಿದೆ. ತಲಾ 5,000 ರೂಪಾಯಿ ಹಣವನ್ನು ನೀಡಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ. ಮೃತ ಹನುಮಂತ, ನವೀನ್, ಮುರಳಿ ಕುಟುಂಬಕ್ಕೆ ಚೆಕ್ ವಿತರಿಸಲಾಗಿದೆ. ಡಿಸಿ ವೈಶಾಲಿ ಎಂಎಲ್ ಜೊತೆ ತೆರಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಚೆನ್ನಮ್ಮ ಈ ಚೆಕ್ ಅನ್ನು ವಿತರಣೆ ಮಾಡಿದ್ದಾರೆ ಅವರ ಅಂತ್ಯಕ್ರಿಯೆ ಖರ್ಚಿಗೆ. ಯಶ್ ಹುಟ್ಟುಹಬ್ಬದ ನಿಮಿತ್ತವಾಗಿ ನಿನ್ನೆ ರಾತ್ರಿ ಬೃಹದಾಕಾರದ ಕಟೌಟ್ ಅನ್ನ ನಿಲ್ಲಿಸುವಂತಹ ಸಂದರ್ಭದಲ್ಲಿ ಮೂರು ಜನ ಯುವಕರು, 19, 20 ಮತ್ತು 21 ವರ್ಷದ ಮೂವರು ಯುವಕರು ವಿದ್ಯುತ್ ಶಾಕ್ ತಗುಲಿ ದಾರುಣವಾಗಿ ಸಾವನ್ನಪ್ಪಿದ್ರು. ಅವರ ಅಂತ್ಯಕ್ರಿಯೆ ಖರ್ಚಿಗೆ ಗ್ರಾಮ ಪಂಚಾಯಿತಿಯಿಂದ ಚೆಕ್ ವಿತರಣೆ ಮಾಡಲಾಗಿದೆ. ಡಿಸಿ ವೈಶಾಲಿ ಎಂಎಲ್ ಅವರು ಕೂಡ ಭೇಟಿ ಕೊಟ್ಟರು. ಕುಟುಂಬಸ್ಥರನ್ನ ಭೇಟಿಯಾಗಿ ಸಾಂತ್ವನ ಹೇಳಿದ್ದಾರೆ, ಅವರಿಗೆ ಧೈರ್ಯ ತುಂಬಿದ್ದಾರೆ. ಮೃತ ಹನುಮಂತ, ನವೀನ್ ಮತ್ತು ಮುರಳಿ ಕುಟುಂಬಕ್ಕೆ ಚೆಕ್ ವಿತರಣೆ ಮಾಡುವಂತಹ ಸಂದರ್ಭದಲ್ಲಿ ಡಿಸಿ ವೈಶಾಲಿ ಅವರು ಕೂಡ ಭೇಟಿ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಮೃತ ಯುವಕರ ಫೋಟೋಗಳನ್ನು ನೋಡ್ತಾ ಇದ್ದೀವಿ. ಹನುಮಂತ, ನವೀನ್ ಮತ್ತು ಮುರಳಿ ಈ ಮೂವರು ದಾರುಣವಾಗಿ ಸಾವನ್ನಪ್ಪಿರುವಂತಹ ಮೃತ ಯುವಕರು. ಒಂದು ಕಡೆ ಕುಟುಂಬಸ್ಥರ ಆಕ್ರಂದನ ಕೂಡ ಮುಗಿಲು ಮುಟ್ಟಿರುವಂಥದ್ದು.
ಮಾನ್ಯ ಸಚಿವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ HK. Patil sir ಅವರು ಅದಕ್ಕೆ ಈಗ ಇಮ್ಮಿಡಿಯೇಟಾಗಿ ಕಾಲ್ ಮಾಡಿ ಅದಕ್ಕೆ ಏನಿದೆ ಇದು ಅಂದರೆ ತುಂಬಲಾರದ ನಷ್ಟ ಆಗಿದೆ, ಇದಕ್ಕೆ ಸರ್ಕಾರಕ್ಕೆ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ಇಮಿಡಿಯೇಟಾಗಿ ಆ ಕುಟುಂಬಕ್ಕೆ ನೆರವಾಗೋ ರೀತಿಯಲ್ಲಿ ಪ್ರಸ್ತಾವನೆಯನ್ನು ಇಮಿಡಿಯೇಟಾಗಿ ಸಲ್ಲಿಸಿ ಅನ್ನೋ ಒಂದು ನಿರ್ದೇಶನವನ್ನು ಕೊಟ್ಟಿದ್ದಾರೆ ಸಚಿವರು. ಅದರಂತೆ ನಾವು ಕ್ರಮ ವಹಿಸ್ತೇವೆ. ಹಾಗೂ ಕುಟುಂಬಕ್ಕೂ ಕೂಡ ಅದು ತುಂಬಲಾರದ ಒಂದು ನಷ್ಟ ಆಗಿದೆ. ಮಾನ್ಯ ಸಚಿವರ ಜೊತೆ ಡಿಸ್ಕಷನ್ ಮಾಡ್ತೇವೆ. ಅವರೀಗ ಸ್ಟೇಬಲ್ ಆಗಿದ್ದಾರೆ, ಅವರು ಪರಿಸ್ಥಿತಿ ಈಗ ಅಂದರೆ ಅದು ಔಟ್ ಆಫ್ ಡೇಂಜರ್ ಇದ್ದಾರೆ, ಅದು ನಾವು ನೋಡ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.